ಮಯಾಚಾರ್ಯ ಅರ್ಪಿಸುವ ಕರ್ನಾಟಕದ ನಂಬರ್ ಒನ್ ಆನ್ಲೈನ್ ಜ್ಯೋತಿಷ್ಯ ತರಬೇತಿ ಕೇಂದ್ರ. ತಮ್ಮ ಯಾವುದೇ ಜ್ಯೋತಿಷ್ಯ ಹಾಗೂ ಜ್ಯೋತಿಷ್ಯ ಕಲಿಯುವ ವಿಚಾರಗಳಿಗೆ ಸಂಪರ್ಕಿಸಿ eight triple three zero five six triple three.
Shri ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಸಮಸ್ತ ಜನತೆಗೆ ನಿಮ್ಮ ಆಚಾರ್ಯ ಶ್ರೀ ಗುರು ಪ್ರಕಾಶ್ ಗುರೂಜಿ ಮಾಡುವ ನಮಸ್ಕಾರಗಳು. ಮಿಥುನ ರಾಶಿಯಲ್ಲಿ ಹುಟ್ಟಿದ ಸಮಸ್ತರಿಗೂ ಈ ವಿಕಾರಿನಾಮ ಸಂವತ್ಸರದ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ವರ್ಷ ವಿಕಾರಿನಾಮ ಸಂವತ್ಸರದಲ್ಲಿ ಈ ಯುಗಾದಿಯಿಂದ ಮಿಥುನ ರಾಶಿಯಲ್ಲಿ ಹುಟ್ಟಿದಂಥವರಿಗೆ ಯಾವ ರೀತಿಯಾಗಿರ್ತಕ್ಕಂಥ ಫಲಗಳಿದೆ ಅಂತ ನಾವು ನೋಡೋದಾದರೆ, ಗುರು ವರ್ಷಾರಂಭದಿಂದ ಸಪ್ತಮದಲ್ಲಿದ್ದು ನಂತರ ಏಪ್ರಿಲ್ನಲ್ಲಿ ಅವನು ವಕ್ರಿಯಾಗಿ ಮತ್ತೆ ವೃಶ್ಚಿಕ ರಾಶಿಗೆ ಅವನು ಪ್ರವೇಶವನ್ನು ಮಾಡೋದ್ರಿಂದ ಆ ಉದ್ಯೋಗ ವ್ಯವಹಾರಗಳಲ್ಲಿ ಅಂದರೆ ಷಷ್ಟಮ ಸ್ಥಾನಕ್ಕೆ ಬರೋದ್ರಿಂದ ಉದ್ಯೋಗ ವ್ಯವಹಾರದಲ್ಲಿ ಹಣದ ಕೊರತೆ ಹೆಚ್ಚಾಗುತ್ತೆ. ಹಳೆಯ ವಾದ ವಿವಾದಗಳು ಮರು ಉದ್ಭವ ಆಗುವಂತಹ ಸಾಧ್ಯತೆಗಳು, ಅಂದರೆ ಯಾವುದಾದ್ರು ಹಳೆಯ ಕೇಸುಗಳಾಗಲಿ, ಹಳೆಯ ತೊಂದರೆಗಳಾಗಲಿ, ಹಳೆಯ ವಾದ ವಿವಾದಗಳೇನಿದ್ರೆ ಅವು ಮರು ಉದ್ಭವ ಆಗುವಂತಹ ಸಾಧ್ಯತೆಗಳು ಮತ್ತೆ ಕಾಲು ಕೆರ್ಕೊಂಡು ಮತ್ತೆ ಬರುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಅದೇ ರೀತಿಯಾಗಿ ವಿವಾಹಕ್ಕೆ ಸಂಬಂಧಪಟ್ಟಂತೆ ವಿಳಂಬವಾಗ್ತಕ್ಕಂಥ, ಮದುವೆ ಆಗಬೇಕು ಅಂತ ಇರ್ತಕ್ಕಂಥ ಮಿಥುನ ರಾಶಿಯವರು ಯಾರಾದರೂ ಇದ್ದರೆ ಅವ್ರಿಗೆ ನಿಧಾನವಾಗ್ತಕ್ಕಂಥದ್ದು, ಪಾಲುಗಾರಿಕೆಯಲ್ಲಿ ತೊಂದರೆಗಳಾಗ್ತಕ್ಕಂಥದ್ದು, ಪಾಲುಗಾರಿಕೆಯಲ್ಲಿ ಏನಾದ್ರು ಸಮಸ್ಯೆಗಳು ಬರ್ತಕ್ಕಂಥದ್ದು. ಮುಂದೆ ಗುರು ಕಾರ್ತಿಕ ಮಾಸ ಕಾರ್ತಿಕ ಶುದ್ಧ ಅಷ್ಟಮಿಯವರೆಗೆ ಅಂದರೆ ನವೆಂಬರ್ ಇಪ್ಪತ್ತೆರಡರ ನಂತರ ಮತ್ತೆ ಧನುಸ್ಸು ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಧನುಸ್ಸು ರಾಶಿಯನ್ನು ಪ್ರವೇಶ ಮಾಡೋವರೆಗೂ ಇದೇ ರೀತಿಯಾಗಿರ್ತಕ್ಕಂಥ ಫಲಗಳಿರುತ್ತೆ. ಅವನು ಧನುಸ್ಸು ರಾಶಿಯನ್ನು ಪ್ರವೇಶ ಮಾಡಿದ ನಂತರ ಅತ್ಯಂತ ಶುಭದಾಯಕನಾಗಿದ್ದು ಹೊಸ ಉದ್ಯೋಗ ಪ್ರಾಪ್ತಿ ಆಗ್ತಕ್ಕಂಥದ್ದು ಅಥವಾ ಉದ್ಯೋಗ ಬೇಕು ಅನ್ನುವಂಥವರಿಗೆ ಉದ್ಯೋಗ ಪ್ರಾಪ್ತಿ ಆಗ್ಕ ಆಗ್ತಕ್ಕಂಥದ್ದು, ಮಿತ್ರರಿಂದ ಅನುಕೂಲವಾಗ್ತಕ್ಕಂಥದ್ದು, ವಸ್ತ್ರಾಭರಣಗಳ ಪ್ರಾಪ್ತಿ ಆಗ್ತಕ್ಕಂಥದ್ದು, ವಸ್ತ್ರಾಭರಣಗಳ ಸಂಗ್ರಹವನ್ನು ಮಾಡ್ತಕ್ಕಂಥದ್ದು, ಆಸ್ತಿ ವೃದ್ಧಿ ಆಗ್ತಕ್ಕಂಥದ್ದು, ಆರೋಗ್ಯದಲ್ಲಿ ಉತ್ತಮವಾಗಿರ್ತಕ್ಕಂಥ ಅಭಿವೃದ್ಧಿಯನ್ನು ಕಾಣ್ತಕ್ಕಂಥದ್ದು, ಆರೋಗ್ಯ ಪ್ರಾಪ್ತಿ ಆಗ್ತಕ್ಕಂಥದ್ದು, ಮಕ್ಕಳಿಂದ ಸೌಖ್ಯವಾಗ್ತಕ್ಕಂಥದ್ದು, ಯಾರಾದರೂ ಸ್ತ್ರೀ ನೌಕರರಿದ್ದರೆ ಅವರಿಗೆ ಬಡ್ತಿ ಆಗುವಂತಹ ಸಾಧ್ಯತೆಗಳು ಇರ್ತಕ್ಕಂಥದ್ದು, ಅಧಿಕಾರಿಗಳು ಮೇಲಧಿಕಾರಿಗಳು ಒಂದು ಹೆಚ್ಚಿನ ನೆರವನ್ನು ನೀಡತಕ್ಕಂಥದ್ದು, ನೆಮ್ಮದಿಯ ಒಂದು ವಾತಾವರಣವನ್ನು ನಾವು ಕಾಣ್ಬೋದು. ಅದೇ ರೀತಿಯಾಗಿ ವಿದ್ಯಾರ್ಥಿಗಳಿಗೆ ಯಶಸ್ಸಾಗ್ತಕ್ಕಂಥದ್ದು, ಮನೆಯ ಈ ಮಿಥುನ ರಾಶಿಯಲ್ಲಿ ಹುಟ್ಟಿದಂಥವರಿಗೆ ಗೃಹ ನಿರ್ಮಾಣ ಕೆಲಸಗಳು ಸುಗಮವಾಗಿ ಆಗುವಂತಹ ಸಾಧ್ಯತೆಗಳು ಕೂಡ ನವೆಂಬರ್ ನಂತರ ನಾವು ನೋಡ್ಬೋದು. ಇನ್ನು ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿದಂಥವರಿಗೆ ಈ ಗುರುವಿನ ಅನುಗ್ರಹ ಹೇಗಿದೆ ಅಂತ ನಾವು ನೋಡೋದಾದರೆ, ಸಹೋದರರಿಂದ ವಿರಸವಾಗ್ತಕ್ಕಂಥದ್ದು, ವಾಹನ ಬದಲಾವಣೆ ಆಗ್ತಕ್ಕಂಥದ್ದು, ಅಂದರೆ ವಾಹನವನ್ನು ಬದಲಿಸುವಂತಹ ಒಂದು ಸಾಧ್ಯ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುತ್ತೆ. ತಾವು ಯಾವುದಾದ್ರೂ ಆಸ್ತಿಯನ್ನು ಮಾರಾಟ ಮಾಡಬೇಕಂತಿದ್ರೆ ಆಸ್ತಿಗೆ ಸಂಬಂಧಪಟ್ಟಂತಹ ಈ ಸಮಯದಲ್ಲಿ ಮಾರಾಟ ಆಗುತ್ತೆ. ಸ್ಥಾನ ಬದಲಾವಣೆ ಆಗುತ್ತೆ, ಅಂದರೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗ್ತಕ್ಕಂಥದ್ದು. ತಾಯಿಯ ಆರೋಗ್ಯದ ಕಡೆ ಸ್ವಲ್ಪ ಗಮನ ಹರಿಸ್ತಕ್ಕಂಥದ್ದು ಅತ್ಯಂತ ಪ್ರಧಾನವಾಗಿರ್ತಕ್ಕಂಥದ್ದು. ಇನ್ನು ಹಾರಿದ್ರ ನಕ್ಷತ್ರದಲ್ಲಿ ಹುಟ್ಟಿದಂಥವರಿಗೆ ಬಂಧು ಮಿತ್ರರ ವಿರಸ ಆಗ್ತಕ್ಕಂಥದ್ದು, ಮತ್ತು ಈ ಮಿಷಿನರಿಗೆ ಸಂಬಂಧಪಟ್ಟಂತೆ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥವರಿಗೆ ಕಿರಿಕಿರಿ ಜಾಸ್ತಿ ಆಗುತ್ತೆ. ಕೋರ್ಟ್ ಕಚೇರಿಗಳಿಗೆ ಎಳೆದಾಡುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ. ಪತ್ನಿಗೆ ಸಂಬಂಧಪಟ್ಟಂತೆ ಪತಿಪತ್ನಿಯರಲ್ಲಿ ವಿರಸಗಳು ಜಾಸ್ತಿ ಆಗುತ್ತೆ ಅಂತ ಕೂಡ ನಾವು ನೋಡ್ಬೋದು. ಇನ್ನು ಮೃಗಶಿರ ನಕ್ಷತ್ರದಲ್ಲಿ ಹುಟ್ಟಿದಂಥವರಿಗೆ ವಾದ ವಿವಾದಗಳಲ್ಲಿ, ಸ್ಪರ್ಧೆಗಳಲ್ಲಿ ಸ್ವಲ್ಪದರ ಮಟ್ಟಿಗೆ ಜಯ ಸಿಗ್ತಕ್ಕಂಥದ್ದು. ಕಾಂಟ್ರಾಕ್ಟ್ ಕೆಲಸ ಮಾಡಿಸುವಂಥವರಿಗೆ ಜಾಸ್ತಿ ಹಣದ ವ್ಯಯ ಜಾಸ್ತಿ ಆಗುತ್ತೆ. ಮತ್ತು ಸೇವಾ ವರಿಷ್ಠರು, ಸೇವಾ ಕೆಲಸಗಳನ್ನು ಮಾಡ್ತಕ್ಕಂಥವ್ರಿಗೆ ಒಂದು ಪ್ರತಿಷ್ಠೆ ಸಿಗುವಂತಹ ಕೆಲಸ ಸಮಯ ಅಂತ ನಾವು ಇದನ್ನು ಕಾಣ್ಬೋದು. ಕ್ರೀಡಾಪಟುಗಳಿಗೂ ಕೂಡ ಈ ಸಮಯದಲ್ಲಿ ಯಶಸ್ಸು ಸಿಗುತ್ತೆ. ಅದೇ ರೀತಿಯಾಗಿ ಆಡಿಟರ್ಗಳು, ಲೆಕ್ಕ ಸಂಶೋಧಕರು, ಲೆಕ್ಕ ಪರಿಶೋಧಕರು ಯಾರಿರ್ತಾರೆ ಅವರಿಗೆ ಸ್ವಲ್ಪ ಪ್ರಶಂಸೆ ಸಿಗ್ತಕ್ಕಂಥದ್ದು ಅಥವಾ ಅವರಿಗೆ ಕೆಲಸ ಕಾರ್ಯಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿಯನ್ನು ಕಾಣ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಇನ್ನು ಶನಿ ಮಹಾರಾಜರು ವರ್ಷಾರಂಭದಿಂದ ಧನುಸ್ಸು ರಾಶಿಯಲ್ಲೇ ಸಂಚಾರ ಮಾಡೋದ್ರಿಂದ ಸಪ್ತಮದಲ್ಲಿ ಇರೋದ್ರಿಂದ ಸ್ಥಿರವಾದ ವ್ಯಾಪಾರ ವೃದ್ಧಿ ಆಗುತ್ತೆ, ಉತ್ತಮವಾಗಿರ್ತಕ್ಕಂಥ ಆರೋಗ್ಯ ಪ್ರಾಪ್ತಿ ಆಗುತ್ತೆ, ವಾದ ವಿವಾದ ಸ್ಪರ್ಧೆಗಳಲ್ಲಿ ಜೀವನ ಕಾಣ್ಬೋದು. ಯುವಕರಿಗೆ ವಿದೇಶಯಾನ ಹೋಗ್ತಕ್ಕಂತಹ ಯೋಗವೂ ಸಹ ಈ ಸಮಯದಲ್ಲಿರುತ್ತೆ. ವೈದ್ಯರಿಗೆ, ಸಂಶೋಧಕರಿಗೆ, ಯೋಧರಿಗೆ, ಧಾರ್ಮಿಕ ಮುಖಂಡರಿಗೆ, ನ್ಯಾಯಾಧೀಶರುಗಳಿಗೆ ವೃತ್ತಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ ಆಗ್ತಕ್ಕಂಥದ್ದು, ಗೌರವ ಸಿಗ್ತಕ್ಕಂಥದ್ದು, ವೃತ್ತಿಯಲ್ಲಿ ಯಶಸ್ಸನ್ನು ಕಾಣ್ತಕ್ಕಂಥದ್ದು, ಪ್ರಮೋಷನ್ ಸಿಗುವಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುತ್ತೆ. ಅದೇ ರೀತಿಯಾಗಿ ಇಲ್ಲಿ ಶನಿ ಕೇತು ಯುತಿ ಕೂಡ ಇರೋದ್ರಿಂದ ಆ ವಿಚಾರವಾಗಿ ಸ್ವಲ್ಪ ಅಶುಭ ಫಲಗಳನ್ನು ಸಹ ಕಾಣಬೇಕಾಗುತ್ತೆ. ಅನಾವಶ್ಯಕವಾಗಿ ತಿರುಗಾಡ್ತಕ್ಕಂಥದ್ದು, ವ್ಯವಹಾರಗಳೆಲ್ಲವೂ ಸ್ವಲ್ಪದರ ಮಟ್ಟಿಗೆ ಮಂದಗತಿಯಲ್ಲಿ ಹೋಗ್ತಕ್ಕಂಥದ್ದು. ಮಿಥುನ ರಾಶಿಯಲ್ಲಿ ಹುಟ್ಟಿದಂಥವ್ರಿಗೆ ದಾಂಪತ್ಯದಲ್ಲಿ ನಾನು ಆವಾಗಲೇ ಹೇಳ್ತಾ ಇದ್ದೆ, ಪತಿಪತ್ನಿಯರಲ್ಲಿ ವಿರಸ ಜಾಸ್ತಿ ಆಗುತ್ತೆ ಅಂತೇಳಿ. ಹಾಗಾಗಿ ದಾಂಪತ್ಯದಲ್ಲಿ ವಿರಸವನ್ನು ಕಾಣ್ತಕ್ಕಂಥದ್ದು, ಬಂಧುಗಳಿಂದ ಸ್ವಲ್ಪದರ ಮಟ್ಟಿಗೆ ವಿರಸವನ್ನು ಕಾಣ್ತಕ್ಕಂಥ ಯೋಗವೂ ಸಹ ಇರ್ತಕ್ಕಂಥದ್ದು. ಅಧಿಕಾರಿಗಳಿಂದ, ಮೇಲಧಿಕಾರಿಗಳಿಂದ ಸಣ್ಣ ಪುಟ್ಟ ಕಿರಿಕಿರಿಯ ಕಾಣ್ತಕ್ಕಂಥದ್ದು. ಏನಕ್ಕಂದ್ರೆ ಸಪ್ತಮ ಸ್ಥಾನವನ್ನು ನಾವು ವ್ಯವಹಾರ ಸ್ಥಾನ ಅಂತ ಕೂಡ ನಾವು ನೋಡೋದ್ರಿಂದ, ಹಾಗಾಗಿ ಆ ಸಪ್ತಮದಲ್ಲೇ ಶನಿ ಮತ್ತೆ ಆ ಕೇತುವಿನ ಯುತಿ ಇರೋದ್ರಿಂದ ಈ ರೀತಿಯಾಗಿರ್ತಕ್ಕಂಥ ಫಲಗಳನ್ನು ಕಾಣಬೇಕಾಗುತ್ತೆ. ನೌಕರಸ್ಥರಿಗೆ ವಿಚಾರಣಾ ಪ್ರಸಂಗ, ನೌಕರಿ ಯಾರಾದರೂ ನೌಕರಿ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ಅವ್ರಿಗೆ ಏನೋ ಒಂದು ಸಮಸ್ಯೆ ಬಂದು ಅವರನ್ನು ವಿಚಾರಣೆಗೆ ಒಳಪಡಿಸುವಂತಹ ಒಂದು ಪ್ರಸಂಗವೂ ಕೂಡ ಈ ಸಮಯದಲ್ಲಿ ಬರುತ್ತೆ. ಅದೇ ರೀತಿ ಕುಟುಂಬದ ವಿಷಯದಲ್ಲೂ ಕೂಡ ಸ್ವಲ್ಪ ತೊಡಕುಗಳು ಜಾಸ್ತಿ ಆಗುತ್ತೆ. ಕೈಗಾರಿಕೆ ಉದ್ಯಮಿದಾರರು ಯಾರಿರ್ತಾರೆ ಅಂದರೆ ಇಂಡಸ್ಟ್ರಿಯಲಿಸ್ಟ್ ಇಂಡಸ್ಟ್ರಿಯಲಿಸ್ಟ್ ಯಾರಿರ್ತಾರೆ, ಕೈಗಾರಿಕಾ ಕಾರ್ಖಾನೆಗಳನ್ನು ನಡೆಸ್ತಕ್ಕಂಥವ್ರು ಯಾರಿದ್ದಾರೆ ಅವರಿಗೆ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಅದರ ಮಟ್ಟಿಗೆ ತೊಂದರೆ ಆಗ್ತಕ್ಕಂಥದ್ದು. ಲೇಬರ್ಸ್ ಪ್ರಾಬ್ಲಮ್ ಅಂದರೆ ಕಾರ್ಮಿಕರ ಸಮಸ್ಯೆ ಬರ್ತಕ್ಕಂಥದ್ದು.
ಈ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಪ್ರೀತಿಯ ವಿಚಾರದಲ್ಲಿ ನಿರ್ಣಯವನ್ನು ತಗೊಳ್ತಕ್ಕಂಥದ್ದು ಮಿಥುನ ರಾಶಿಯವರು ಅತ್ಯಂತ ಪ್ರಮುಖ. ದಾಂಪತ್ಯದಲ್ಲಿ ಅನುಮಾನ ಬರ್ತಕ್ಕಂಥದ್ದು, ಸಂಶಯಗಳು ಬರ್ತಕ್ಕಂಥದ್ದು, ಅಪಖ್ಯಾತಿಗೆ ಒಳಗಾಗ್ತಕ್ಕಂಥದ್ದು, ಕಷ್ಟಗಳು ಬರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಆಗಿರೋದ್ರಿಂದ ಆ ವಿಚಾರವಾಗಿ ಸರಿಯಾದ ಒಂದು ಪರಿಹಾರವನ್ನು ಮಾಡಿಕೊಳ್ಳುವಂಥದ್ದು ಅತ್ಯಂತ ಪ್ರಧಾನವಾಗಿರ್ತಕ್ಕಂಥದ್ದು. ಇನ್ನು ಮೃಗಶಿರ ನಕ್ಷತ್ರದಲ್ಲಿ ಹುಟ್ಟಿದಂಥವರಿಗೆ ವಿವಾಹ ಯೋಗವಾಗ್ತಕ್ಕಂಥದ್ದು, ಉದ್ಯೋಗ ಭಾಗ್ಯ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಮೃಗಶಿರ ನಕ್ಷತ್ರದವರಿಗೆ ವಿಮೆ ಇದರಲ್ಲಿ ಅಂದರೆ ಇನ್ಶೂರೆನ್ಸ್ ಕಂಪನಿಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಅಥವಾ ಬ್ಯಾಂಕಿಂಗ್ ಸ್ಟ್ರಕ್ಚರಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಒಂದು ವಿಶೇಷವಾಗಿ ಹಣ ಬರುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ. ಇನ್ನು ಆರಿದ್ರ ನಕ್ಷತ್ರದಲ್ಲಿ ಹುಟ್ಟಿದಂಥವರಿಗೆ ಯುವತಿಯರಿಗೆ ಪತಿ ಪತ್ನಿಯರಿಂದ ಕಿರುಕುಳ, ಅಂದರೆ ಮನೆಯಲ್ಲಿ ಸ್ವಲ್ಪ ಜಗಳದ ವಾತಾವರಣ ಇರುತ್ತೆ. ಉನ್ನತ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥವ್ರಿಗೆ ತೊಂದರೆ ಆಗ್ತಕ್ಕಂಥ ಸಾಧ್ಯತೆಗಳಿದೆ. ಅದೇ ರೀತಿಯಾಗಿ ಸಹೋದರರಿಂದ ಕೂಡ ಕಲಹ ಜಾಸ್ತಿ ಆಗುತ್ತೆ ಅಂತ ಕೂಡ ಇರ್ತಕ್ಕಂಥದ್ದು. ಪ್ರೇಮಿಗಳಿಗೆ ಈ ವರ್ಷ ಮಿಥುನ ರಾಶಿಯಲ್ಲಿ ಹುಟ್ಟಿದಂಥವ್ರಿಗೆ ವಿವಾಹ, ಪ್ರೇಮ ವಿವಾಹದಲ್ಲಿ ವಿಘ್ನತೆಗಳು ಜಾಸ್ತಿ ಬರುತ್ತೆ. ಪ್ರೇಮ ವಿವಾಹಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಜಾಸ್ತಿ ಇರುತ್ತೆ. ಹಾಗೆ ಆ ವಿಚಾರದಲ್ಲಿ ಸ್ವಲ್ಪ ಗಮನ ಹರಿಸ್ತಕ್ಕಂಥದ್ದು ಉತ್ತಮ. ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿದಂಥವರಿಗೆ ಕಟಿ ಪ್ರದೇಶದಲ್ಲಿ ತೊಂದರೆ ಆಗ್ತಕ್ಕಂಥದ್ದು, ರಕ್ತನಾಳಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳನ್ನು ಅನುಭವಿಸ್ತಕ್ಕಂಥದ್ದು, ರಕ್ತನಾಳಗಳು ಬ್ಲಾಕ್ ಆಗುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಲೀವರ್ಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನು ಕೂಡ ಎದುರಿಸಬೇಕಾಗತ್ತೆ. ಯಾರಾದರೂ ಮಿಥುನ ರಾಶಿಯವರು ಗರ್ಭಿಣಿ ಸ್ತ್ರೀಯರಿದ್ರೆ ಈ ಸಮಯದಲ್ಲಿ ಜಾಗ್ರತೆ ವಹಿಸ್ತಕ್ಕಂಥದ್ದು ಅತ್ಯಂತ ಉತ್ತಮ. ಅದೇ ರೀತಿಯಾಗಿ ಪ್ರಸೂತಿ ಕಾಲದಲ್ಲಿ ತೊಂದರೆಗಳನ್ನು ಅನುಭವಿಸಬೇಕಾಗತ್ತೆ. ಹಾಗಾಗಿ ಉತ್ತಮವಾಗಿರ್ತಕ್ಕಂಥ ಸಲಹೆಯನ್ನು ಪಡಿತಕ್ಕಂಥದ್ದು ಅಥವಾ ಮುನ್ನೆಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು ಅತ್ಯಂತ ಪ್ರಧಾನವಾಗಿರ್ತಕ್ಕಂಥದ್ದು. ಇನ್ನು ಈ ವಿಕಾರಿನಾಮ ಸಂವತ್ಸರದಲ್ಲಿ ಮಿಥುನ ರಾಶಿಯವರು ಯಾರಾದರೂ ನೌಕರರಿದ್ದರೆ ಅವ್ರಿಗೆ ಈ ವರ್ಷ ಹೇಗಿರುತ್ತೆ ಅಂತ ನಾವು ನೋಡೋದಾದರೆ, ಈ ವರ್ಷ ಶನಿ ಮತ್ತು ರಾಹುಗಳ ಪ್ರಭಾವ ಅಧಿಕವಾಗಿರೋದ್ರಿಂದ ದರ್ಪದಿಂದ ಬೇಸರ ಪಡ್ತಕ್ಕಂಥ ದೊಡ್ಡ ಅಧಿಕಾರಿಗಳಿಂದ ಆಪಾದನೆಯನ್ನು ಅನುಭವಿಸ್ತಕ್ಕಂಥದ್ದು, ರಕ್ಷಣಾ ಇಲಾಖೆ ಮತ್ತು ಇಂಧನ ಇಲಾಖೆ ಇಂಜಿನಿಯರ್ಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಸಂಕಷ್ಟದ ಪರಿಸ್ಥಿತಿ ಉಂಟಾಗುತ್ತೆ. ಅದೇ ರೀತಿ ಕಂಪನಿ ನೌಕರಸ್ಥರು ಯಾರಿದ್ದಾರೆ, ವಿದೇಶಯಾನ ವಂತಿಕೆಗೆ ಸಂಬಂಧಪಟ್ಟಂತಹ, ವಿದೇಶಿಗೆ ಸಂಬಂಧಪಟ್ಟಂತಹ ವಿಚಾರಗಳಲ್ಲಿ ಸ್ವಲ್ಪ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಇನ್ನು ಆರಿದ್ರಾ ನಕ್ಷತ್ರದಲ್ಲಿ ಹುಟ್ಟಿದಂಥವ್ರು ಯಾರಾದರೂ ನೌಕರಸ್ಥರಿದ್ದರೆ ಅವರು ತಾಳ್ಮೆಯಿಂದ ವೃತ್ತಿಯನ್ನು ನಿಭಾಯಿಸ್ತಕ್ಕಂಥದ್ದು ಅತ್ಯಂತ ಪ್ರಧಾನವಾಗಿರ್ತಕ್ಕಂಥದ್ದು. ಮೃಗಶಿರ ನಕ್ಷತ್ರದಲ್ಲಿ ಹುಟ್ಟಿದಂಥವ್ರಿಗೆ ಬಡ್ತಿ ಆಗುವಂಥ, ಅಂದರೆ ಪ್ರಮೋಷನ್ ಸಿಗುವಂತಹ ಸಾಧ್ಯತೆಗಳಿದೆ. ಅದೇ ರೀತಿಯಾಗಿ ಸಣ್ಣ ಪುಟ್ಟ ಅಪಘಾತಗಳಾಗುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿರೋದ್ರಿಂದ ಸ್ವಲ್ಪ ಜಾಗ್ರತೆಯನ್ನು ವಹಿಸ್ತಕ್ಕಂಥದ್ದು ಅತ್ಯಂತ ಪ್ರಮುಖ. ಇನ್ನು ವ್ಯಾಪಾರಸ್ಥರು ಏನಾದರೂ ಮಿಥುನ ರಾಶಿಯವರು ವ್ಯಾಪಾರಸ್ಥರಿದ್ದರೆ ಈ ವಿಕಾರಿನಾಮ ಸಂವತ್ಸರದಲ್ಲಿ ಹೇಗಿದೆ ಅಂತ ನಾವು ನೋಡೋದಾದರೆ, ಪಾಲುದಾರಿಕೆಯಲ್ಲಿ ಸ್ವಲ್ಪ ಜಾಗೃತಿಯಾಗಿರ್ತಕ್ಕಂಥದ್ದು ಅತ್ಯಂತ ಉತ್ತಮ. ಅದೇ ರೀತಿಯಾಗಿ ಹೊಸದಾಗಿ ಏನಾದರೂ ಆವಿಷ್ಕಾರ ಮಾಡ್ತಕ್ಕಂಥದ್ದು, ಹೊಸದಾಗಿ ಏನಾದರೂ ಪ್ರಾರಂಭ ಮಾಡ್ತಕ್ಕಂಥದ್ದು ಇದ್ದರೆ ಅದರಿಂದ ಸ್ವಲ್ಪ ದೂರ ಇದ್ಬಿಡಿ. ಟ್ರೇಡಿಂಗ್ ಮಾಡ್ತಕ್ಕಂಥ ವರ್ತಕರು ಯಾರಾದರೂ ಇದ್ದರೆ, ಟ್ರೇಡಿಂಗ್ ಮಾಡುವಂಥವರು, ಹಾರ್ಡ್ವೇರ್ಗೆ ಸಂಬಂಧಪಟ್ಟಂಥವರು, ಸ್ಟೀಲ್ ಮಾರುವಂಥವರು, ತೈಲ ವ್ಯಾಪಾರಿಗಳು ಯಾರಾದರೂ ಇದ್ದರೆ ಅವರಿಗೆ ವಿಶೇಷವಾಗಿ ವ್ಯಾಪಾರದಲ್ಲಿ ಹೆಚ್ಚಾಗುತ್ತೆ, ವ್ಯಾಪಾರ ಹೆಚ್ಚಳ ಆಗುತ್ತೆ ಅಂತ ಕೂಡ ನಾವು ಕಾಣ್ಬೋದು. ಯಾರಾದರೂ ವ್ಯಾಪಾರ ಮಾಡ್ತಕ್ಕಂಥ ಪುನರ್ವಸು ನಕ್ಷತ್ರದವರು ವ್ಯಾಪಾರ ಮಾಡ್ತಕ್ಕಂಥವ್ರಿದ್ದರೆ ಅವರಿಗೆ ಹೊಸ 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 ವ್ಯಾಪಾರಗಳನ್ನು ಪ್ರಾರಂಭ ಮಾಡುವಂಥ ಯೋಗ ಬರುತ್ತೆ. ಆದರೆ ಮಾಡೋದಕ್ಕೂ ಮೊದಲು ಸ್ವಲ್ಪ ಜಾಗ್ರತೆಯನ್ನು ವಹಿಸ್ತಕ್ಕಂಥದ್ದು ಅತ್ಯಂತ ಪ್ರಧಾನವಾಗಿರ್ತಕ್ಕಂಥದ್ದು. ಧಾನ್ಯದ ವ್ಯಾಪಾರ ಮಾಡ್ತಕ್ಕಂಥವರಿಗೆ ವಿಶೇಷವಾಗಿರ್ತಕ್ಕಂಥ ಧನಲಾಭ ಆಗುತ್ತೆ. ಇನ್ನು ಆರಿದ್ರ ನಕ್ಷತ್ರದಲ್ಲಿ ಹುಟ್ಟಿದಂಥವರಿಗೆ ತುಂಬ ನಷ್ಟ ಆಗುವಂಥ ವ್ಯಾಪಾರ ವ್ಯವಹಾರಗಳು ನಷ್ಟ ಆಗುವಂಥ ಸಾಧ್ಯತೆಗಳು ಕೂಡ ಇರೋದ್ರಿಂದ ಸ್ವಲ್ಪ ಜಾಗ್ರತೆ ವಹಿಸ್ತಕ್ಕಂಥದ್ದು ಅತ್ಯಂತ ಪ್ರಮುಖ. ಮೃಗಶಿರ ನಕ್ಷತ್ರದಲ್ಲಿ ಹುಟ್ಟಿದಂಥವ್ರಿಗೆ ಗೃಹ ನಿರ್ಮಾಣ ಕೆಲಸಗಳಲ್ಲಿ ಹೆಚ್ಚು ಹಣ ಖರ್ಚಾಗುತ್ತೆ. ಹಾಗಾಗಿ ಆ ವಿಚಾರದಲ್ಲಿ ಸ್ವಲ್ಪ ಜಾಗ್ರತೆಯನ್ನು ವಹಿಸ್ತಕ್ಕಂಥದ್ದು ಪ್ರಧಾನ. ಇನ್ನು ಕೃಷಿಕರಿಗೆ ಈ ವರ್ಷ ವಿಕಾರಿನಾಮ ಸಂವತ್ಸರದಲ್ಲಿ ಹೇಗಿರುತ್ತೆ ಅಂತ ನಾವು ನೋಡೋದಾದರೆ, ತೆಂಗು, ರೇಷ್ಮೆ, ಅಡಿಕೆ, ಕಬ್ಬನ್ನು ಬೆಳೀತಕ್ಕಂಥವ್ರು ಯಾರಿದ್ದಾರೆ ಇವರಿಗೆ ವಿಶೇಷವಾಗಿರ್ತಕ್ಕಂಥ ಫಸಲು ಜಾಸ್ತಿ ಆಗುತ್ತೆ. ಮಾರಾಟದಲ್ಲಿ ವಿಶೇಷವಾಗಿರ್ತಕ್ಕಂಥ ಧನಲಾಭ ಸಿಗುತ್ತೆ. ತರಕಾರಿ ಬೆಳೆಗಳಿಂದಲೂ ಸಹ ಈ ವರ್ಷ ಅಧಿಕವಾಗಿರ್ತಕ್ಕಂಥ ಧನಲಾಭವನ್ನು ನೋಡ್ಬೋದು ಅಂತ ಕೂಡ ನಾವು ಕಾಣ್ಬೋದು. ಅದೇ ರೀತಿಯಾಗಿ ಮೃಗಶಿರ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ರೈತರು ಯಾರಾದರೂ ಇದ್ದರೆ ಅವರಿಗೆ ಆಸ್ತಿ ಲಾಭ ಆಗತ್ತೆ ಅಂತ ನಾವು ಕಾಣ್ಬೋದು. ಆರಿದ್ರ ನಕ್ಷತ್ರದಲ್ಲಿ ಹುಟ್ಟಿದಂಥವ್ರು ಯಾರಾದರೂ ಇದ್ದರೆ ಅವ್ರಿಗೆ ಅವರು ಈ ವರ್ಷ ರೈತರು ಮಹಿಳೆಯರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರ್ತಕ್ಕಂಥವರಿಂದ ತೊಂದರೆ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರೋದ್ರಿಂದ ಸ್ವಲ್ಪ ಜಾಗ್ರತೆಯನ್ನು ವಹಿಸಬೇಕು. ಅದೇ ರೀತಿಯಾಗಿ ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿದಂಥವರು ಆಹಾರ ಧಾನ್ಯಗಳಿಗೆ ಸಂಬಂಧಪಟ್ಟಂಥ ಬೆಳೆಯಿಂದ ವಿಶೇಷವಾಗಿ ಅಭಿವೃದ್ಧಿ ಆಗ್ತಕ್ಕಂಥದ್ದು, ನೀರಾವರಿಗೆ ಸಂಬಂಧಪಟ್ಟಂತೆ ವಿಶೇಷ ಅನುಕೂಲಗಳಾಗ್ತಕ್ಕಂಥ ಸಾಧ್ಯತೆಗಳಿದೆ. ವಾಹನ ಲಾಭವಾಗುವಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ನಾವು ಕಾಣ್ಬೋದು. ಇನ್ನು ವಿದ್ಯಾರ್ಥಿಗಳಿಗೆ ಹೇಗಿರುತ್ತೆ ಈ ವಿಕಾರಿನಾಮ ಸಂವತ್ಸರದಲ್ಲಿ ಅಂತ ನಾವು ನೋಡೋದಾದರೆ, ಗುರು ಧನುಸ್ಸು ರಾಶಿಗೆ ಬರೋವರೆಗೂ ಓದಿನಲ್ಲಿ ಆಲಸ್ಯ ಆಗ್ತಕ್ಕಂಥದ್ದು. ಗುರು ಯಾವಾಗ ಧನುಸು ರಾಶಿಗೆ ಬರ್ತಾನೆ ಅಂದರೆ ನವೆಂಬರು ಇಪ್ಪತ್ತೆರಡರ ನಂತರ ಬರ್ತಾನೆ. ಅಲ್ಲಿಯವರೆಗೂ ಓದಿನಲ್ಲಿ ತೊಂದರೆ ಆಗ್ತಕ್ಕಂಥದ್ದು, ಮಾರ್ಗದರ್ಶನದ ಕೊರತೆ ಆಗ್ತಕ್ಕಂಥದ್ದು, ಆರೋಗ್ಯದಲ್ಲಿ ಸಮಸ್ಯೆ ಉಂಟಾಗ್ತಕ್ಕಂಥದ್ದು, ದೃಷ್ಟಿದೋಷದಿಂದ ತೊಂದರೆ ಆಗ್ತಕ್ಕಂಥದ್ದು, ದೃಷ್ಟಿಗೆ ಸಂಬಂಧಪಟ್ಟಂತಹ ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು, ಶಾಲೆ ಮತ್ತು ಮನೆಯಲ್ಲಿ ಒತ್ತಡದ ವಾತಾವರಣ ಜಾಸ್ತಿ, ಒತ್ತಡಕ್ಕೆ ಸಂಬ ಒತ್ತಡದ ವಾತಾವರಣ ಜಾಸ್ತಿ ಆಗುತ್ತೆ. ಗುರುವಿನ ಅನುಗ್ರಹ ಮತ್ತು ರಾಹುವಿನ ಶಾಂತಿ ಈ ಸಮಯದಲ್ಲಿ ಅತ್ಯಂತ ಪ್ರಧಾನವಾಗಿರ್ತಕ್ಕಂಥದ್ದು, ಉತ್ತಮವಾಗಿರ್ತಕ್ಕಂಥದ್ದು ವಿದ್ಯಾರ್ಥಿಗಳಿಗೆ. ಇನ್ನು ಏನೇನು ಪರಿಹಾರಗಳನ್ನು ಮಾಡ್ಕೋಬೋದು ಮಿಥುನ ರಾಶಿಯಲ್ಲಿ ಹುಟ್ಟಂಥವರು ಅಂತ ನಾವು ನೋಡೋದಾದರೆ, ನವೆಂಬರ್ವರೆಗೆ ಗುರುವಿನ ಅವಕೃಪೆ ಜಾಸ್ತಿ ಇರೋದ್ರಿಂದ ಗುರುಪಾದುಕಾ ಪೂಜೆಯನ್ನು ಮಾಡಿಸ್ತಕ್ಕಂಥದ್ದು. ಪೌರ್ಣಮಿಯಂದು ಗುರುವಿನ ದೇವಸ್ಥಾನ ಅಂದರೆ ಸಾಯಿಬಾಬಾ ದೇವಸ್ಥಾನಕ್ಕಾಗಲಿ ಅಥವಾ ರಾಯರ ದೇವಸ್ಥಾನಕ್ಕಾಗಲಿ ಅಥವಾ ವೀರಬ್ರಹ್ಮೇಂದ್ರ ಸ್ವಾಮಿಗಳ ದೇವಸ್ಥಾನಕ್ಕಾಗಲಿ, ಈ ಥರ ಗುರುಗಳ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಸಿಹಿಯನ್ನು ಹಂಚತಕ್ಕಂಥದ್ದು. ಹದಿನಾರು ಗುರುವಾರಗಳಾಗಲಿ ನಿಮಗೆ ಅಥವಾ ಅನುಕೂಲ ಆದರೆ ಇನ್ನೂ ಹೆಚ್ಚಿನ ಒಂದು ಗುರುವಾರಗಳು ಸಿಹಿಯನ್ನು ಹಂಚೋದ್ರಿಂದ ಸ್ವಲ್ಪ ಗುರುವಿನ ಅನುಗ್ರಹಕ್ಕೆ ಪಾತ್ರರಾಗ್ಬೋದು.
ಅದೇ ರೀತಿ ಹದಿನಾರು ದಿನ ಪೂಜೆ ಮಾಡಿದ ಅರಿಶಿಣದ ಮಾಲೆಯನ್ನು ಧಾರಣೆ ಮಾಡ್ತಕ್ಕಂಥದ್ದು ಅತ್ಯಂತ ಶುಭವಾಗಿರ್ತಕ್ಕಂಥದ್ದು. ಅಥವಾ ದಾ ಅದನ್ನು ಧಾರಣೆ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ದಾನ ಮಾಡೋದ್ರಿಂದ ಇನ್ನೂ ವಿಶೇಷವಾಗಿರ್ತಕ್ಕಂಥ ಫಲವನ್ನು ಪಡಿಬೋದು. ಹದಿನಾರು ದಿನಗಳ ಕ ಹದಿನಾರು ದಿನ ಪೂಜೆ ಮಾಡಿ ಅರಿಶಿಣದ ಮಾಲೆ ಬರುತ್ತೆ, ಅರಿಶಿಣ ಕೊಂಬಿಂದ ಮಾಡಿರ್ತಕ್ಕಂಥ ಮಾಲೆ. ಆ ಅರಿಶಿಣ ಕೊಂಬಿಂದ ಮಾಡಿರ್ತಕ್ಕಂಥ ಮಾಲೆಯನ್ನು ಹದಿನಾರು ದಿನ ಇಟ್ಟು ಪೂಜೆ ಮಾಡಿ ಅದನ್ನು ಫಲತಾಂಬೂಲ ಸಹಿತವಾಗಿ ದಾನ ಮಾಡೋದ್ರಿಂದ ಸಂಪೂರ್ಣ ಗುರುವಿನ ಒಂದು ಅನುಗ್ರಹವನ್ನು ಪಡಿಬೋದು. ಇನ್ನು ಈ ಮಿಥುನ ರಾಶಿಯವರು ಒಂದು ಸಿಟ್ರಿನ್ ಮಾಲೆ ಅಂತ ಬರುತ್ತೆ, ಆ ಸಿಟ್ರಿನ್ ಮಾಲೆಯನ್ನು ಧಾರಣೆ ಮಾಡ್ಬೋದು. ಧಾರಣೆ ಮಾಡೋದ್ರಿಂದ ಉತ್ತಮ ಫಲವನ್ನು ಪಡಿಬೋದು. ವಿದ್ಯಾರ್ಥಿಗಳು ಯಾರಾದರೂ ಏನಾದರೂ ಪರಿಹಾರ ಮಾಡ್ಕೋಬೇಕು ಅಂತ ಇರ್ತಕ್ಕಂಥವರು ಅವರು ಸಹ ಅರಿಶಿಣದ ಮಾಲೆಯನ್ನು ಹದಿನಾರು ದಿನ ಪೂಜೆ ಮಾಡಿ ಅದನ್ನು ದಾನ ಮಾಡ್ತಕ್ಕಂಥದ್ದು ಪ್ರಧಾ ಉತ್ತಮವಾಗಿರ್ತಕ್ಕಂಥದ್ದು. ಅಥವಾ ಒಂದು ಟೈಗರ್ I ಡಾಲರನ್ನು ಧಾರಣೆ ಮಾಡಿದ್ರೆ ಒಂದು ಶುಭ ಫಲವನ್ನು ಖಂಡಿತವಾಗಲೂ ಪಡಿಬೋದು, ಒಂದು ಉತ್ತಮವಾಗಿರ್ತಕ್ಕಂಥ ಫಲವನ್ನು ಪಡಿಬೋದು. ಇದು ಮಿಥುನ ರಾಶಿಯಲ್ಲಿ ಹುಟ್ಟಿದಂಥವರ ವಿಕಾರಿನಾಮ ಸಂವತ್ಸರದ ಫಲಾಫಲಗಳಾಗಿದೆ. ಎಲ್ಲರಿಗೂ ಮಿಥುನ ರಾಶಿಯಲ್ಲಿ ಹುಟ್ಟಿದಂಥವರು ಎಲ್ಲರಿಗೂ ಕೂಡ ಆ ಗುರುವಿನ ಅನುಗ್ರಹ, ಶನಿಯ ಆಶೀರ್ವಾದ, ನವಗ್ರಹಗಳ ಸಂಪೂರ್ಣ ಆಶೀರ್ವಾದ ಪ್ರಾಪ್ತಿಯಾಗಲಿ ಅಂತೇಳಿ ಈ ಸಮಯದಲ್ಲಿ ಪ್ರಾರ್ಥನೆ ಮಾಡ್ತಾ ನಾನು ವಿರಮಿಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ವಿಕಾರಿನಾಮ ಸಂವತ್ಸರದ ಶುಭಾಶಯಗಳು, ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಶುಭವಾಗಲಿ, ಮಂಗಳವಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ಓಂ ಸ್ವಸ್ತಿ.
ಮೈಆಚಾರ್ಯ ಅರ್ಪಿಸುವ ಕರ್ನಾಟಕದ ನಂಬರ್ ಒನ್ ಆನ್ಲೈನ್ ಜ್ಯೋತಿಷ್ಯ ತರಬೇತಿ ಕೇಂದ್ರ. ತಮ್ಮ ಯಾವುದೇ ಜ್ಯೋತಿಷ್ಯ ಹಾಗೂ ಜ್ಯೋತಿಷ್ಯ ಕಲಿಯುವ ವಿಚಾರಗಳಿಗೆ ಸಂಪರ್ಕಿಸಿ eight triple three zero five six triple three. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿ, ಸಲಹೆ ಸಂದೇಹಗಳಿಗಾಗಿ ಕಾಮೆಂಟ್ ಮಾಡಿ. ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ನಮ್ಮ ಎಂ ಎ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching this video.